Then services minimum seven centimetre height ball toss ಮಾಡ್ಕೋಬೇಕು, ಟೇಬಲ್ ಸರ್ಫೇಸ್ ಮೇಲೆ ಇರಬೇಕು, then open palm ಅಲ್ಲಿ ಇರ್ಕೋ ಇರಬೇಕು. ಇದು ಸರ್ವಿಸ್ ಅಲ್ಲಿ. ಸೊ ಎರಡನೇದು right spin service, body straight right spin service ಅಲ್ಲಿ. ಸೊ ನೋಡಿ, ಸೊ ರೈಟ್ ಸೈಡ್ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಸೊ ರೈಟ್ ಸ್ಪಿನ್ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಸೊ ಪೂರ್ಣವಾಗಿ ರೈಟ್ ಸ್ಪಿನ್ ಮಾಡ್ಬೋದು. Then top hand right spin ಮಾಡ್ಬೋದು, ಇನ್ ಬಿಟ್ವೀನ್ ಕಾಂಟ್ಯಾಕ್ಟ್ ಮಾಡಿ ಟಾಪ್ ಹ್ಯಾಂಡ್ ರೈಟ್ ಸ್ಪಿನ್ ಮಾಡ್ಬೋದು. Then right hand back spin ಕೂಡ ಮಾಡ್ಬೋದು. ರೈಟ್ ಸ್ಪಿನ್ಗೆ ಟಾಪ್ ಸ್ಪಿನ್ ಆ್ಯಡ್ ಮಾಡ್ಬೋದು, ರೈಟ್ ಸ್ಪಿನ್ಗೆ ಬ್ಯಾಕ್ ಸ್ಪಿನ್ ಆ್ಯಡ್ ಮಾಡ್ಬೋದು, ಇಲ್ಲ ರೈಟ್ ಸ್ಪಿನ್ ರೈಟ್ ಸ್ಪಿನ್ ಕೂಡ ಅಂತಾನು ಕೂಡ ಸರ್ವಿಸ್ ಮಾಡ್ಬೋದು. ಸೊ ನೀವಿಲ್ಲಿ ಯಾವ ಎಷ್ಟು ತರದಲ್ಲಿ ನೀವು ಕೂಡ ಸೊ ತೋರಿಸ್ಬೋದು ಅಪೋನೆಂಟ್ಗೆ. ಶಾರ್ಟ್ ಸರ್ವಿಸ್ ಮಾಡ್ಬೋದು, ಲಾಂಗ್ ಸರ್ವಿಸ್ ಮಾಡ್ಬೋದು. ಸೊ ನಾನು ಈಗ ಮಾಡ್ತಾ ಇರೋದು ಪೂರ್ಣವಾಗಿ right spin service straight to straight ಮಾಡ್ತಾ ಇದ್ದೀನಿ. ಓಕೆ, ಇದರಲ್ಲಿ short service, then long service, bending position ಇರಬೇಕು. ಸೊ ನೀನ ಬೆಂಡ್ ಮಾಡ್ಕೊಂಡಿರ್ಬೇಕು. ಸೊ ಯಾಕೆಂದ್ರೆ ಆಂಗಲ್ನ ಸೆಟ್ ಆಂಗಲ್ ನೋಡ್ಕೊಂಡು ಸರ್ವಿಸ್ ಮಾಡಬೇಕಾಗಿರುತ್ತೆ. ಹಿಂದೆಯಿಂದ ಮುಂದೆ ರ್ಯಾಕೆಟ್ನ ಮೂವ್ ಮಾಡಿ, then ಮೇಲಿಂದ ಕೆಳಗೆ ಬಂದ್ರೆ ಬಾಲ್ ಜಾಸ್ತಿ ಬೌನ್ಸ್ ಆಗುತ್ತೆ. ಮೇಲಿಂದ ಕೆಳಗಡೆ ಬರಬಾರ್ದು, ರ್ಯಾಕೆಟ್ ಹಿಂದೆಯಿಂದ ಮುಂದಕ್ಕೆ ಹೋಗ್ಬೇಕು. ರ್ಯಾಕೆಟ್ ಹಿಂದೆಯಿಂದ forward movement, from backward to forward movement. ಇದರಲ್ಲಿ ಕಂಟ್ರೋಲ್ ಅನ್ನುವಂಥದ್ದು ಶಾರ್ಟ್ ಸರ್ವಿಸ್, ಲಾಂಗ್ ಸರ್ವಿಸ್. ನಾನೀಗ ಪೂರ್ಣವಾಗಿ ಸೊ ರೈಟ್ ಸ್ಪಿನ್ ಸರ್ವಿಸೇ ಮಾಡ್ತಾ ಇದ್ದೀನಿ. ಓಕೆ, ಈಗ ನಾನು top hand top hand right spin ಮಾಡ್ತಾ ಇದ್ದೀನಿ ಅಂದ್ರೆ ರ್ಯಾಕೆಟ್ನ ಡಯಾಗ್ನಲಿ ಹೀಗೆ ಮೂವ್ ಮಾಡಿ ಹೀಗೆ ಇಟ್ಕೊಂಡಿದ್ದೀನಿ ಅಪ್ವರ್ಡ್. ಸೊ ಇಲ್ಲೇನ್ ಮಾಡ್ತಾ ಇದ್ದೀನಿ, ಟಾಪ್ ಹ್ಯಾಂಡ್ ರೈಟ್ ಸ್ಪಿನ್, ಹಿಂದೆಯಿಂದ top hand right spin, top hand right spin, ಮೇಲೆ top hand right spin. Okay, ಈಗ ನಾನು ಮಾಡ್ತಾ ಇರೋದು right hand back spin, back spin ನ ಆಡ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಸ್ಪಿನ್ ಯಾವುದು? Top hand back spin, right hand back spin, right hand back spin, right hand back spin. ಈಗ ಸರ್ವಿಸ್ ಮಾಡ್ತಾ ಇರುವಂತದ್ದು ರೈಟ್ ಹ್ಯಾಂಡ್ ಬ್ಯಾಕ್ ಸ್ಪಿನ್. ಈಗ ಟಾಪ್ ಹ್ಯಾಂಡ್ ರೈಟ್ ಸ್ಪಿನ್ ಬಂದ್ರೆ, ಫೋರ್ ಹ್ಯಾಂಡ್ ಸೈಡ್ ಬಂದ್ರೆ ಅದನ್ನ ಸೊ ನೀವು ಟ್ಯಾಪ್ ತಗೊಳ್ಳಿ. ಓಕೆ, ಸೊ ನೀವು ಆರಾಮಾಗಿ ಸೊ ಫೋರ್ ಹ್ಯಾಂಡ್ ಫ್ಲಿಕ್ ತಗೋಬಹುದು. ಅದು ಶಾರ್ಟ್ ಇರಲಿ, ಲಾಂಗ್ ಇರಲಿ, ಯಾವುದೇ ಇದ್ರೂ ಕೂಡ, ಹೊರಗಡೆ ಇದ್ರೂ ಕೂಡ ನೀವು ಟಾಪ್ ಸ್ಪಿನ್ ತಗೋಬಹುದು. ಯಾಕೆಂದ್ರೆ ಟಾಪ್ ಹ್ಯಾಂಡ್ ರೈಟ್ ಸ್ಪಿನ್ ಅಲ್ಲಿ ಟಾಪ್ ಸ್ಪಿನ್ ಆಡ್ ಆಗಿದೆ. ಸೊ ಹಾಗಾಗಿ ಅದನ್ನ ಕಟ್ ಮಾಡೋದು, ಕಟ್ ಮಾಡ್ಕೋಬಹುದು, ಬಟ್ ನೀವು simple simple spin, simple top spin ತಗೋಬಹುದು. ಓಕೆ, ಸೊ ಈ ಬ್ಯಾಕ್ ಹ್ಯಾಂಡ್ ಸೈಡು ಅಷ್ಟೇನೆ. ಸೊ ಸೊ ಯಾವುದು top hand right spin service ಬಂದ್ರೆ ಸೊ ಫ್ಲಿಕ್, ಸೊ ಎಲ್ಲೇ ಇದ್ರೂ ಕೂಡ ಅದನ್ನ top spin top spin add ಆಗಿರೋದ್ರಿಂದ ನೀವು ಟಾಪ್ ಸ್ಪಿನ್ ತಗೋಬಹುದು. ಇನ್ನು ಪೂರ್ಣವಾಗಿ ರೈಟ್ ಸ್ಪಿನ್ ಅಂತಿದ್ರು ಕೂಡ ಅದನ್ನ ನೀವು ಸೊ ಟಾಪ್ ಸ್ಪಿನ್ ತಗೋಬಹುದು. ಸಿಂಪಲ್ ಟಾಪ್ ಸ್ಪಿನ್ ಹಾರ್ಡ್ ಆಗಿ ತಗೋಬಹುದು. ಬೌನ್ಸ್ ಎಲ್ಲಿ ಬಂದು ಬೀಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮುಂದೆ ಹೋದ್ರೆ ಬೇಕಾದ್ರೆ ಅಲ್ಲಿ ಅಂದ್ರೆ ಟಾಪ್ ಸ್ಪಿನ್ಗೆ ಕ್ಲೋಸ್ ಆಗಿರೋದ್ರಿಂದ ಸೊ ಮ್ಯಾಕ್ಸಿಮಮ್ ನೀವು so forehand tap, back hand flick cut ಮಾಡಿಕೊಂಡು ಸೊ ಆಡುವಂಥದ್ದು ಆಗ ಆಗತ್ತೆ.
ಏನು ತೊಂದರೆ ಇಲ್ಲ. ಸೊ ಬಟ್ ಟೆಕ್ನಿಕಲಿ ಅರ್ಥ ಮಾಡ್ಕೋಬೇಕಾಗಿರೋದು ಬಾಲ್ ಇಲ್ಲಿ ಬೌನ್ಸ್ ಆಗುತ್ತೆ ಅನ್ನುವಂಥದ್ದು, ಆಮೇಲೆ ಸ್ಪಿನ್ ಮತ್ತು ಸ್ಟ್ರೋಕ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನುವಂಥದ್ದು. ಅದಾದ್ಮೇಲೆ ರೈಟ್ ಹ್ಯಾಂಡ್ ಬ್ಯಾಕ್ ಸ್ಪಿನ್, ಇಲ್ಲಿ ಬ್ಯಾಕ್ ಸ್ಪಿನ್ ಆಡ್ ಆಗಿದೆ. ಬ್ಯಾಕ್ ಸ್ಪಿನ್ ಆಡ್ ಆಗಿರೋದ್ರಿಂದ forehand side so simple tap ಹೋಗ್ಬೋದು, ಬಟ್ ಪುಷ್ ಮಾಡ್ಕೊಳ್ಳಿ, ಕೀಪ್ ಮಾಡ್ಕೊಳ್ಳಿ ಅಥವಾ ಕಟ್ ಮಾಡ್ಕೊಳ್ಳಿ. Twenty five percent zone, fifty percent zone ಅಥವಾ so twenty seventy five percent, hundred percent ಎಲ್ಲಿ ಬರುತ್ತೆ ನೋಡ್ಕೊಂಡು ಅದನ್ನ ಕಟ್ ಮಾಡಬೇಕಾ, ಪುಷ್ ಮಾಡಬೇಕಾ, ಕೀಪ್ ಮಾಡಬೇಕಾ ಅಥವಾ ಸೊ ಅಟ್ಯಾಕಿಂಗ್ ಬಾಲ್ ಏನ್ ನೋಡ್ಕೊಂಡು ಮೂವ್ ಮಾಡ್ಬೇಕು. ಇನ್ back hand side almost all back spin ಅನ್ನೇ ಫ್ಲಿಕ್ ಮಾಡ್ಕೋತೀವಿ ಅಂದಮೇಲೆ so right hand back spin so flick ಮುಖಾಂತರನೇ so ನಾವು ಪ್ಲೇಯಿಂಗ್ ನ ಮೂವ್ ಮಾಡ್ಬೇಕಾಗತ್ತೆ. ಓಕೆ, ಸೊ ಇದನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸೊ ಫ್ಲಿಕ್ ಯಾವ ತರದಲ್ಲಿ, ಸೊ ಎಲ್ಬೋನ ರೈಸ್ ಮಾಡಬೇಕು, ರಿಸ್ಟ್ ಒಳಗಡೆ ಸೇರಿಸ್ಕೋಬೇಕು, then ರ್ಯಾಕೆಟ್ನ ಫುಲ್ ಟೇಬಲ್ ಲೆವೆಲ್ಗೆ ಫ್ಲಾಟ್ ಮಾಡಬೇಕು. ಓಕೆ, ಇದ್ರ ಜೊತೆಗೆ ಪ್ರಾಪರ್ ಸ್ಪಿನ್ ಅಂಡ್ ಸ್ಟ್ರೋಕ್ನ ಮೂವ್ ಮಾಡಬೇಕು. ಸೊ ಇದು ನಾವು ಸರ್ವಿಸ್ ಮಾಡೋದ್ರ ಜೊತೆಗೆ ಸರ್ವಿಸ್ನ ಹೇಗೆ ರಿಸೀವ್ ಮಾಡಬೇಕು ಅಂತ. ಇಲ್ಲ ನಿಮಗೆ ಆಗಲ್ಲ ಅಂದ್ರೆ ಸೊ ಇದು ಯಾವುದು ರೈಟ್ ಸ್ಪಿನ್ ಸರ್ವಿಸ್ ಆಗಿರೋದ್ರಿಂದ forehand side, so forehand side wrist in, forehand side wrist in, keep or push or cut. Forehand side right spin service ಆಗಿರೋದ್ರಿಂದ ಕೀಪ್ ರಿಸ್ಟ್ ಇನ್, ರಿಸ್ಟ್ ಇನ್, ಈ ಕಡೆ ಈ ಕಡೆ. So right spin service, forehand side right spin service ಆಗಿರೋದ್ರಿಂದ so wrist out. Okay, so ಈಗ ರಿಸ್ಟ್ ಔಟ್ ಈ ಕಡೆ ಕಟ್ ಆಗೋದ್ರಿಂದ ಈ ಕಡೆ ಸೊ ಮೂವ್ಮೆಂಟು, ಹಾಗಾಗಿ keep or push or cut, wrist out, wrist out ಈ ಕಡೆ forehand side. So keep, push or cut. So then ಹೊರಗಡೆ ಬರೋ ಬರೋ ಬಾಲ್ ಆಲ್ಮೋಸ್ಟ್ ಸೊ ಬಾಡಿನ ಸ್ವಲ್ಪ ಡಯಾಗ್ನಲ್ ಟರ್ನ್ ಮಾಡಿ ಸ್ಟಾಪ್ ಸ್ಪಿನ್ ತಗೋಬೇಕು. Okay, in back hand side same right spin service, back hand side ಬಂದ್ರೆ ಸೊ ರಿಸ್ಟ್ ಇನ್, ಈಗ ಕಟ್ ಆಗೋದಲ್ವಾ, ಇಲ್ಲಿ ಎಲ್ಲಾ ಬಾಲು ಫ್ಲಿಕ್ ಸೊ ತಗೋಬಹುದು. ಅಂದ್ರೆ ರಿಸ್ಟ್ ಇನ್, ಈ ಕಡೆ ಸೈಡ್ ಕಾಂಟ್ಯಾಕ್ಟ್, ಸೊ ಫ್ಲಿಕ್ ಮಾಡ್ಕೋತಾ ಹೋಗ್ಬೋದು. ಸೊ ಇದು right spin. In back hand side ಕೂಡ ಸೇಮ್ ಸರ್ವಿಸ್ ಮಾಡ್ಬೋದು. ಯಾವ ತರದಲ್ಲಿ ಇದು ಟಾಪ್ ಹ್ಯಾಂಡ್ ರೈಟ್ ಸ್ಪಿನ್ ನೋಡಿ, ಮೇಲ್ ಕಾಂಟ್ಯಾಕ್ಟ್ ಮಾಡ್ತಾ ಇದೀನಿ. Top hand right spin, top hand right spin, top hand right spin. ಈಗ ಫುಲ್ ರೈಟ್ ಸ್ಪಿನ್, ಹಿಂದೆಯಿಂದ ಮುಂದೆ ರೈಟ್ ಸ್ಪಿನ್, ಎಲ್ಬೋನ ಒಳಗಡೆ ಸೇರಿಸಿ ಬಾಡಿ ಒಳಗಡೆ ಬಾಲ್ನ ಟಾಸ್ ಮಾಡ್ಕೊಳ್ಳಿ ನೇರವಾಗಿ, ಬಾಡಿ ಒಳಗಡೆ ನೇರವಾಗಿ ಟಾಸ್ ಮಾಡ್ಕೊಳ್ಳಿ. ಸೊ ಈಗ right hand back spin, right hand back spin, right hand back spin. So ಇದು ಅಷ್ಟೇ, ಇದೇ ತರ service back hand side service ಮಾಡಿದ್ದೀಗ. ಈ ಸರ್ವಿಸ್ ಮಾಡ್ಬೇಕಾದ್ರೆ ನೀವೇನ್ ಮಾಡ್ಬೇಕು, ರೈಟ್ ಲೆಗ್ನ ಸ್ವಲ್ಪ ಮುಂದೆ ಇಟ್ಕೋಬೇಕು, ಲೆಫ್ಟ್ ಲೆಗ್ನ ಸ್ವಲ್ಪ ಹಿಂದೆ ಇಟ್ಕೋಬೇಕು. ರೈಟ್ ಲೆಗ್ನ ಮುಂದೆ ಇಟ್ಕೊಂಡು ಲೆಫ್ಟ್ ಲೆಗ್ನ ಸ್ವಲ್ಪ ಹಿಂದೆ ಇಟ್ಕೊಂಡು ಬಾಡಿನ ಡಯಾಗ್ನಲ್ ಕ್ರಾಸ್ ಮಾಡಿ ಇಟ್ಕೊಂಡು ಸೊ ಸರ್ವಿಸ್ ಮಾಡ್ಬೇಕಾಗತ್ತೆ. ಓಕೆ, ಸೊ ಯಾವುದು top hand right spin, then Right spin, then right hand back spin. ಇದೇ ತರ ಸರ್ವಿಸ್ ನಿಮಗೆ ಬಂದ್ರೆ ಸೇಮ್ ರೈಟ್ ಸ್ಪಿನ್ ಅಲ್ವಾ, ರಿಸ್ಟ್ ಔಟ್, ಈ keep or push or cut, then back hand side easy easy flick, medium, then hard. So ಅದು ಸೊ ನಿಮ್ಮ ಒಂದು ಆ ಟೈಮ್ಗೆ ಸೊ ಬಾಲ್ ಕಾನ್ಫಿಡೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇದು right spin service. So right spin service.